ಹಲೋ ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ತುಂಬ ದಿವಸದ ಮೇಲೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಏಕೆಂತ ಹೇಳಿದ್ರೆ ಇವಾಗ ಬಂದು ಟೈಮ್ ಬಂದು ಏಳು ಗಂಟೆ ಆಗಿದೆ. ಸೊ ಇವಾಗ ನಾವು ಹೊರಟಿದ್ದೀವಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಇವತ್ತು ಹೊರಟಿದ್ದೀವಿ. ಸೊ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಮತ್ತು ಎಲ್ಲಿ ಹೋಗ್ತೀವಿ ಅಂತ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಮತ್ತು ಯಾರೆಲ್ಲ ನೋಡಿದ್ದೀರಾ ಆ ದೇವಸ್ಥಾನನ ದಯವಿಟ್ಟು ತಿಳಿಸಿ, ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತ ಈಗ ನಾನು ಹೋಗಬೇಕು. ಸರಿ, ಹೋಗ್ಬಿಟ್ಟು ಸಿಗ್ತೀನಿ, ಬಾಯ್. ಲೈಟ್ ಆಫ್ ಮಾಡೋಣ ಫಸ್ಟ್. ಶಂಕ್.
ಕನ್ನಡ. ಓ, ಎಷ್ಟು ಬ್ಯುಸಿ ಇತ್ತು ಈ ರೋಡ್, ಇವಾಗ ಎಷ್ಟು ಖಾಲಿ ಇದೆ ಅಲ್ಲ? ಎಷ್ಟು ಬ್ಯುಸಿ ರೋಡ್ ಇವಾಗ ಖಾಲಿ ಇದೆ. ಹ್ಮ್
ಶೆಡ್ ಹಾಕಿದ್ದಾರೆ.
ಓ.
ನಾವಿವಾಗ ಬಂದಿರೋದು ಹಾಸನಾಂಬ ದೇವಸ್ಥಾನಕ್ಕೆ. ಅಂದರೆ ನಾವು ಹೋದ ಸಲ ಬಂದಿದ್ವಲ್ಲ, ಆವಾಗ ಸರಿಯಾಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗೋದಕ್ಕಾಗಿರಲಿಲ್ಲ. ಹಾಗಾಗಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇಲ್ಲೇ ನೋಡಿ ಹಾಸನಾಂಬ ದೇವಸ್ಥಾನದ್ದು ಕೆಂಡೋತ್ಸವ ಎಲ್ಲ ಆಗಿದ್ದು ಇನ್ನೂ ಹಾಗೇ ಇತ್ತು ಎಲ್ಲದನ್ನು ನೋಡಿ ಎಲ್ಲ ತೆಗೆದು ಹಾಕಿದ್ದಾರೆ. ಮತ್ತು ನಾವು ಅವಾಗ ಬಂದಾಗ ಫುಲ್ ಅಂದರೆ ಫುಲ್ ರಶ್ ಇತ್ತು, ಇಲ್ಲಿ ಕಾಲಿಡೋದಕ್ಕೂ ಜಾಗ ಇರಲಿಲ್ಲ. ಆದರೆ ಇವತ್ತು ಫುಲ್ ಖಾಲಿ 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 ಇದೆ. ಇವಾಗ ಅನ್ನಿಸ್ತಾ ಇದೆ ಅವಾಗ ಮಾತ್ರ ಎಷ್ಟೊಂದು ಜನ ಇರ್ತಾರೆ, ಇವಾಗ ಯಾರೂ ಇಲ್ವಲ್ಲ ಅಂತ ಹೇಳ್ಬಿಟ್ಟು. ಸೊ ಒಳಗಡೆ ಹೋಗೋಣ ಬನ್ನಿ, ದೇವಸ್ಥಾನ ದೇವರೆಲ್ಲ ತೋರಿಸ್ತೀನಿ. ಹಾಗೆ ಹಾಸನಾಂಬ ದೇವಸ್ ಗುಡಿ ಕೂಡ ಹೇಗೆ ಮಾಡಿದ್ದಾರೆ, ಇವಾಗ ಹೇಗೆ ಆಗಿದೆ ಅಂತ ನಾನು ಕೂಡ ತೋರಿಸ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಹೋಗಿ ನೋಡೋಣ. ಇದೆ ನೋಡಿ ಕಂಬ. ಇದು ಈ ಸಾಲು ಏನು ನಾವು ಇವಾಗ ಹೋಗ್ತಾ ಇದ್ದೀವಿ, ಇದು ವಿ ಐ ಪಿಗಳು ಓಡಾಡ್ತಾ ವಿ ವಿ ಐ ಪಿಗಳು ಓಡಾಡ್ತಾ ಇದ್ದಿದ್ದಂಥ ಜಾಗ ಇದು. ಎಲ್ಲರೂ ಒಂದು ಸೆಲೆಬ್ರಿಟೀಸ್ಗಳು ಬಂದು ಹೋಗಿರೋಂಥ ಜಾಗ ಇದು. ಸೊ ಇವತ್ತು ಇವಾಗ ನಾವು ಇಲ್ಲಿ ಹೋಗ್ತಾ ಇದ್ದೀವಿ. ಸೊ ಇವಾಗ ಹೋಗ್ಬಿಟ್ಟು ದೇವ್ರನ್ನ ದರ್ಶನ ಮಾಡಿಕೊಂಡು ಹಾಗೆ ಹಾಸನಾಂಬ ತಾಯಿನ ನೋಡಿಕೊಂಡು, ನೋಡೋಕ್ಕೇನಾಗಲ್ಲ, ಅಲ್ಲಿ ಲಾಕ್ ಮಾಡಿರ್ತಾರೆ. ಹೊರಗಡೆಯಿಂದ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ.
ಇದ್ದಿದ್ದು ಪ್ಲೇಸ್ಗೂ ಇವಾಗಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಫುಲ್ ಎಲ್ಲ ಖಾಲಿ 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 ಖಾಲಿ. ಇವಾಗ ಒಂದು ಎರಡು ಮೂರು ದಿವಸದ ಹಿಂದೆ ಎಷ್ಟು ಫುಲ್ ಇತ್ತು, ಇವತ್ತು ಫುಲ್ ಖಾಲಿ ನೋಡಿ. ಇದೇ ದೇವಸ್ಥಾನಕ್ಕೆ ಬರೋದು ಎಲ್ಲರೂ. ಎಷ್ಟು ಖಾಲಿ ಇದೆ ಅಂತ, ಎಲ್ಲ ಖಾಲಿ ಇದೆ.
ಲಕ್ಷಾಂತರ ಜನ ಬಂದು ಹೋಗಿರೋಂಥ ಜಾಗ ನೋಡಿ ಇವತ್ತು ಕಿ ಬೀಗ ಹಾಕಿದ್ದಾರೆ. ಸೊ ಇಲ್ಲಿ ಕಿಟಕಿ ಯಾವಾಗಲೂ ತೆಗೆದಿರ್ತಾರೆ, ಇಲ್ಲಿ ಬೇಕಾದರೆ ನೋಡ್ಬೋದು. ಆದರೆ ಅಮ್ಮನವ್ರು ಮಾತ್ರ ಕಾಣಿಸಲ್ಲ ಇಲ್ಲಿಂದ. ಇಲ್ಲಿಂದ ಬೇಕಾದರೆ ನಾವು ಕೈ ಮುಗಿದು ಬರ್ಬೋದು ನೋಡಿ. ಅಲ್ಲೊಂದು ಗರ್ಭಗುಡಿ ಇದೆ, ಅಲ್ಲಿ ನಾವು ಲಾಕ್ ಮಾಡಿರ್ತಾರೆ, ಕೀ ಹಾಕಿರ್ತಾರೆ. ಸೊ ಇವತ್ತು ನೋಡಿ ದೊಡ್ಡ ಬಾಗಿಲು, ಅಲ್ಲಿ ಕೀ ಹಾಕ್ಬಿಟ್ಟು ಎಲ್ಲ ಲಾಕ್ ಮಾಡಿಬಿಟ್ಟು ಎಲ್ಲ ಪೂಜೆ ಮಾಡಿ ಹೋಗಿರ್ತಾರೆ. ಅಲ್ಲಿಂದ ಬೇಕಾದರೆ ನಾವು ಪ್ರಸಾದ ಏನಾದರೂ ತಗೊಂಡು, ಇಲ್ಲಾಂದರೆ ಅಲ್ಲಿ ನಾವು ಕೈ ಮುಗಿದು ಬರ್ಬೋದು. ಏನು ಇದು ಈ ಈಗ ಒಂದು ಸ್ವಲ್ಪ ದಿವಸದ ಹಿಂದೆ ಎಷ್ಟು ಲಕ್ಷಾಂತರ ಜನ ಬಂದಿದ್ದರು. ಇದಕ್ಕೆ ಎಷ್ಟು ಒದ್ದಾಡಿ ಎಷ್ಟು ಎಲ್ಲ ಮಾಡಿ ಹೋಗ್ತಾಯಿದ್ವಿ. ಆದರೆ ಇವತ್ತು ಆರಾಮಾಗಿ ಫ್ರೀಯಾಗಿ ಬಂದು ದೇವ್ರಿಗೆ ದರ್ಶನ ಮಾಡಿಕೊಂಡು ಕೈ ಮುಗಿದು ಹೋಗ್ತಾಯಿದ್ದೀನಿ ನಾನು. ಹಾಗೆಯೇ ನಾನು ಆಶೀರ್ವಾದ ಪಡ್ಕೊಂಡು ಇನ್ನು ನಾನು ದೇವಸ್ಥಾನ ಎಲ್ಲ ಖಾಲಿ ಖಾಲಿ ಇದ್ದಿದ್ದು ನೋಡಿ ಒಂಥರ ಬೇಜಾರಾಗ್ತಾಯಿತ್ತು. ಎಷ್ಟೊಂದು ಜನ ಇದ್ದರು, ಎಷ್ಟು ಅಲಂಕಾರ ಮಾಡಿದರು, ಎಷ್ಟು ಚೆಂದ ಇತ್ತು. ಆದರೆ ಇವಾಗೆಲ್ಲ ಖಾಲಿಯಾಗಿದೆಯಲ್ಲಪ್ಪ ಅಂತ ಅನ್ನಿಸ್ತಾಯಿತ್ತು. ಒಂಥರ ಚೆನ್ನಾಗಿತ್ತು ಹೋಗಿ ಬಂದಿದ್ದು. ತುಂಬ ಸೈಲೆಂಟಾಗಿತ್ತು, ಯಾರೂ ಜಾಸ್ತಿ ಜನ ಇರಲಿಲ್ಲ.
ಇಲ್ಲಿ ಮೊನ್ನೆ ಬಂದಾಗ ಎಷ್ಟು ಬ್ಯುಸಿ ಇತ್ತು ಅಂದರೆ ಒಂದು ಹೆಜ್ಜೆನೂ ಇಡೋಕ್ಕಾಗ್ತಾ ಇರಲಿಲ್ಲ, ಒಂದು ಕಾಲು ಇಡೋಕ್ಕೂ ಆಗ್ತಾಯಿಲ್ಲ, ಹೆಜ್ಜೆ ಇಡೋಕ್ಕಾಗ್ತಿರ್ಲಿಲ್ಲ. ಆದರೆ ಇವಾಗ ನೋಡಿ ಎಷ್ಟು ಫ್ರೀ ಇದೆ. ಎಷ್ಟು ಬ್ಯುಸಿ ಇತ್ತಲ್ಲ ಮೊನ್ನೆ, ಒಂದು ಕಾಲು ಇಡೋಕ್ಕೂ ಜಾಗ ಇರಲಿಲ್ಲ. ಹಾಂ, ಇವತ್ತು ಎಷ್ಟು ಫ್ರೀ ಇದೆ. ಮೊನ್ನೆ ಅಂತೂ ಸಕ್ಕ ಅಂದರೆ ಸಖತ್ತು ಬ್ಯುಸಿ ಇದ್ದಿದ್ದಂಥ ಪ್ಲೇಸು ಇವತ್ತೊಂದು ಬಾಗಿಲು ಮುಚ್ಚಿದೆ ಅನ್ನೋದಕ್ಕೋಸ್ಕರ ಎಷ್ಟು ಖಾಲಿ ಇದೆ ಅಂದರೆ ಆಶ್ಚರ್ಯ. ನಿಜವಾಗ್ಲೂ ಪವಾಡ ಅಂತಲೇ ಹೇಳಬೇಕು. ಅಯ್ಯೋ, ಇವಾಗ ಎಷ್ಟು ಖುಷಿ ಆಗ್ತದೆ. ಇನ್ನೂ ಯಾವುದು ಎಲ್ಲ ತೆಗ್ದಿಲ್ಲ, ಎಲ್ಲ ತೆಗಿತಾ ಇದ್ದಾರೆ, ಇನ್ನೂ ತೆಗ್ದಿಲ್ಲ ಏನೂ. ಸೊ ಒಂದ್ಸಲ ವಿಸಿಟ್ ಮಾಡೋಗೋಣ ಅಂತ
ನಾವು ಆ ನೂಕು ನುಗ್ಗಲಲ್ಲಿ ಅಮ್ಮನವ್ರನ್ನ ದರ್ಶನ ಮಾಡಿ ಹೋಗಿದ್ದು ಬಿಟ್ಟರೆ ಮತ್ತೆ ಬಂದಿರಲಿಲ್ಲ. ಹೋಗಿ ನೋಡ್ಕೊಂಬರೋಣ, ದೇವ್ರ ದರ್ಶನ ಆಯಿತು. ಹಾಗೆಯೇ ಅಮ್ಮನವ್ರ ಗುಡಿ ಬಾಗಿಲು ಹಾಕಿದ್ದಾರೆ ಅಂತ ಹೇಳ್ತಾರಲ್ವ, ಹಾಗೆ ಅದನ್ನು ಕೂಡ ನೋಡಿಕೊಂಡು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೀವು ನೋಡಿರ್ಬೋದು. ಹಾಗೆ ನೀವು ಯಾರೆಲ್ಲ ಬಂದಿದ್ದೀರಾ ಹಾಸನಾಂಬ ದೇವಸ್ಥಾನಕ್ಕೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ?
ಮುಗಿಸ್ಕೊಂಡು ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಗೆ ಬಂದಿದ್ದು ನಾವು ದೇವಸ್ಥಾನಕ್ಕೆ ಇವತ್ತು. ಸೊ ಈ ಈ ಪ್ಲೇಸಲ್ಲಿ ಈ ಮೆಟ್ಲು ಏನಿದೆ ಇಲ್ಲಿ ನಮಗೆ ಅವಕಾಶನೇ ಇರಲಿಲ್ಲ, ಇವತ್ತು ಇಲ್ಲಿ ಹೋಗ್ತಾ ಇದ್ದೀವಿ. ಸೊ
ದೇವಸ್ಥಾನಕ್ಕೆ ಹೋದ್ಮೇಲೆ ಯಾವುದೇ ಥರದ ವೀಡಿಯೋ ಮಾಡಲಿಲ್ಲ ನಾನು. ಮತ್ತೆ ಮನೆಗೆ ಬಂದ್ವಿ. ಮಾರನೇ ದಿವಸ ಮತ್ತೆ ನಾವು ಹಾಸನಲ್ಲಿ ಡಿಮಾರ್ಟ್ ಓಪನ್ ಆಗಿದೆ. ಯಾರಿಗೆಲ್ಲ ಗೊತ್ತು ದಯವಿಟ್ಟು ಕಮೆಂಟ್ ಮಾಡಿ, ಯಾರೆಲ್ಲ ಹೋಗಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಾವು ಹೋಗಿರಲಿಲ್ಲ. ಹಾಗೆಯೇ ತುಂಬ ದಿವಸ ಆಗಿತ್ತಲ್ಲ, ಎಲ್ಲರೂ ಹೇಳ್ತಾ ಇದ್ದಾರಲ್ವ ಒಂದು ಸಲ ಏನಾದರೂ ಹೋಗಿ ಬರೋಣ ಅಂತ ಹೇಳಿ ಡಿಮಾರ್ಟ್ ಹತ್ರ ಬಂದಿದ್ದೀವಿ. ಸೊ ಏನು ತೊಗೊಬಾರ್ದು ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ ಏನು ಮತ್ತೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಕಾರ್ ಪಾರ್ಕಿಂಗ್ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಅಲ್ಲೇ ಒಳಗಡೆ ಹೋಗ್ಬಿಟ್ಟು ನಾವು ಕಾರ್ ಪಾರ್ಕ್ ಮಾಡಿಬಿಟ್ಟು ಇಲ್ಲೇ ಸ್ಟೇರ್ಸ್ ಹತ್ತಿ ಹೋಗ್ತಾ ಇದ್ದೀವಿ. ಅಲ್ಲಿ ಇನ್ನೊಂದು ಅಂತ ಹೇಳಿದ್ರೆ ಒಳಗಡೆ ವೀಡಿಯೋಸ್ ಮಾಡೋಂಗಿರಲ್ಲ, ತುಂಬ ತುಂಬ ರಿಸ್ಟ್ರಿಕ್ಟ್ ಇರುತ್ತೆ. ಯಾಕೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಸ್ವಲ್ಪ ಎಲ್ಲ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಐಟಮ್ಸ್ಗಳು ಇನ್ನೂ ತುಂಬ ಬರೋದಕ್ಕಿದೆ. ಈಗ ಇನ್ನೂ ಹೊಸ್ತು ಓಪನ್ ಆಗಿರೋದ್ರಿಂದ ಅಷ್ಟೊಂದು ಐಟಮ್ಸ್ ಇರಲಿಲ್ಲ. ಏನು ತೊಗೊಬಾರ್ದು ಅಂತ ಹೇಳಿ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ನೋಡೋಣ ಏನೇನು ತೊಗೋತೀವೋ ಏನೋ ಬಿಡ್ತೀವೋ ಇಲ್ವೋ ಹಾಗೆ ಬರ್ತೀವೋ ಅಂತ ಹೇಳಿ ನಮ್ಮ ಮನೆಯವ್ರು ಹೇಳಿದ್ದಾರೆ, ಬರೀ ಮಾ ಶಾಪಿಂಗ್ ಮಾತ್ರ ನೋಡ್ಕೊಂಡು ಬರೋಕ್ಕೆ, ಬರೀ ಮಾಡೋದಕ್ಕಲ್ಲ ಅಂಥೇಳಿ. ಆದರೂ ನಾವು ಕೇಳ್ತೀವ, ಒಂದು ಬುಟ್ಟಿ ತೊಗೊಂಡ್ರೆ ಒಂದು ನನ್ನ ಮಗಂಗೆ ಶುರು, ಅಲ್ಲೇ ಶುರು, ಅಮ್ಮ ನಾನು ಅದನ್ನು ತೊಗೊಂಡ್ಲಾ ಇದನ್ನು ತೊಗೊಂಡ್ಲಾ, ಅದು ಬೇಕು ಇದು ಬೇಕು ಅಂತ ಒಂದೊಂದಾಗಿ ಬುಟ್ಟಿಗೆ ಹಾಕ್ತಾಯಿದ್ದ. ಹಾಗೆ ನಾವು ಅಲ್ಲಿಂದ ತೆಗೆದು ಒಂದು ಸ್ವಲ್ಪ ಅವ್ನಿಗೊಂದು ಸ್ವಲ್ಪ ಬಟ್ಟೆಗಳು, ಹಾಗೆ ನಮಗೊಂದು ಸ್ವಲ್ಪ ಗ್ರೋಸರಿ ಐಟಮ್ಸ್ ಎಲ್ಲ ಬೇಕಿತ್ತು. ಹೊರಗಡೆ ಎಲ್ಲ ತೊಗೊಂಡೋಗೋಕ್ಕೆ ಇಲ್ಲೇ ಬಂದಿದ್ದೀವಲ್ವ, ಇಲ್ಲೇ ತೊಗೊಳ್ಳೋಣ ಅಂತ ಹೇಳಿ ತೊಗೋತಾ ಇದ್ದೀವಿ. ಫಸ್ಟ್ ಟೈಮ್ ಬಂದಿರೋದು, ಖಾಲಿ ಕೈಲಿ ಹೋಗಬಾರ್ದು ಅಂತ ಹೇಳಿ ನಮ್ಮ ಮನಸ್ಸನ್ನು ಚೇಂಜ್ ಮಾಡ್ಕೊಬಿಟ್ಟು ಇವಾಗ ಬುಟ್ಟಿಗಳಿಗೆ ಒಂದೊಂದಾಗಿ ತುಂಬಿಸ್ತಾ ಇದ್ದೀವಿ. ನೋಡಿ ಇಲ್ಲಿ ಹೀಗೆ ತುಂಬಿಸ್ತಾ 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 ಹೋಗಬೇಕಾದ್ರೆ ಸ್ವಲ್ಪ ಇಷ್ಟುದ್ದ ಲೀಸ್ಟ್ ತೊಗೊಂಡು ಹೋಗ್ತೀವಿ. ಸೊ ಅಲ್ಲಿ ಯಾವುದೇ ಥರದ ವೀಡಿಯೋಸ್ ಮಾಡೋಂಗಿರಲಿಲ್ಲ, ಮೊದಲೇ ಹೇಳಿದ್ದೀನಿ ನಾನು ನಿಮಗೆ. ಸೊ ಇವಾಗ ಎಲ್ಲ ಬಿಲ್ ಮಾಡಿಸ್ಬಿಟ್ಟು ಇನ್ನು ನಾವು ಮನೆಗೆ ಹೋಗುವಂಥ ಸಮಯ. ಸೊ ಸ್ವಲ್ಪ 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 ಅಂತ ಹೇಳಿಬಿಟ್ಟು ಸ್ವಲ್ಪ ಜಾಸ್ತಿನೇ ಆಯಿತು ಬಿಲ್ಲು. ಸೊ ಇರಲಿ, ಪರವಾಗಿಲ್ಲ. ಅಂದರೆ ಸ್ವಲ್ಪ ಹಾಸನಿಂದ ಹೊರಗಡೆ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಹೋಗೋಕ್ಕೆ ಬರೋಕ್ಕೆಲ್ಲ. ಅದರ್ವೈಸ್ ಈ ಸಿಟಿ ಒಳಗಡೆ ಇದ್ದಿದ್ರೆ ಸಖತ್ತಾಗಿರ್ತಿತ್ತು ಅಂತ ನನ್ನ ಅಭಿಪ್ರಾಯ. ಸರಿ, ಇನ್ನು ಜಾಸ್ತಿ ಏನೂ ಮಾತಾಡೋದಕ್ಕೆ ಹೋಗಲ್ಲ. ಇನ್ನು ಇಲ್ಲಿ ಬಿಲ್ಲೆಲ್ಲ ಮಾಡಿಸ್ಕೊಂಡು ಹೊರಗಡೆ ಬರಬೇಕಾದ್ರೆ ನಮ್ಮ ಮನೆಯವ್ರದ್ದು ಸ್ವಲ್ಪ ರಾಗ ತಾಳ ಎಲ್ಲ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಏನು ತೊಗೊಬಾರ್ದು ಅಂತ ಆರ್ಡ್ರ್ ಆಗಿತ್ತು. ಬಟ್ ಬ ಹೋಗಬೇಕಾದ್ರೆ ಸ್ವಲ್ಪ ಆರ್ಡ್ರನ್ನೆಲ್ಲ ಮಿಸ್ ಮಾಡಿಬಿಟ್ಟು ಬ್ರೇಕ್ ಮಾಡಿಬಿಟ್ಟು ಈ ಸ್ವಲ್ಪ ಒಂದಿಷ್ಟು ಬಿಲ್ ಮಾಡಿಬಿಟ್ವಿ. ಸೊ ನನ್ನ ಮಗ ಇದನ್ನು ತೊಗೊಂಡೋಗಿ ಆಟ ಸಾಮಾನು ಅಂತ ಅಂದ್ಕೊಂಡ್ಬಿಟ್ಟು ಅಲ್ಲೆಲ್ಲ ಓಡಿಸಾಡ್ತಿದ್ದ. ಸ್ವಲ್ಪ ಬೈಸ್ಕೊಳ್ಳೋಕ್ಕೂ ಬೈಸ್ಕೊಬಿಟ್ಟ, ಯಾರ್ಯಾರಿಗೂ ತೊಗೊಂಡೋಗಿ ಕೇಕ್ ಕೂತ್ತಾ ಇದ್ದ. ಇನ್ನು ಮನೆಗೆ ಹೋಗೋ ಟೈಮು. ನಾಳೆ ಇನ್ನೊಂದು ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್. ಎಲ್ಲರೂ ನೋಡ್ತಾಯಿರಿ, ನಗ್ತಾಯಿರಿ.